ನಾವು ಒಬ್ಬರು ಬಾಜುಕ್ ಆಗುದಾ, ನನ್ನ ಮಂತ್ರಿ ಸಿಗುತ್ತೈತಿ, ನಾ ಮಾತಾಡಿದ್ರೆ ನನಗೆ ನಾ ಮುಂದಿನ ಸಲ ಟಿಕೆಟ್ ಸಿಗಂಗಿಲ್ಲ, ಇವೆಲ್ಲ ನಮ್ಮ ಮನಸ್ಸಿನಾಗಿದ್ರೆ ಹೋರಾಟ ಇದು ನಾವು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದುವರೆಗೆ ನಾವು ಹೋರಾಟ ಮಾಡಿದ್ದು ಆ ನಿಟ್ಟಿನಲ್ಲಿ ನಮ್ಮಲ್ಲಿ ಆಗಿಲ್ಲ. ಇಲ್ಲಿಯೂ ನಮ್ಮಲ್ಲಿ ರಾಜಕಾರಣ ಬರ್ಲಾತೈತಿ, ಸಮಾಜದಲ್ಲಿಯೂ ರಾಜಕಾರಣ ಬರ್ಲಾತಿ. ಬಿಜೆಪಿ ಅವರು ಇದ್ದಾರೆ, ಕಾಂಗ್ರೆಸ್ದವರ, ಕಾಂಗ್ರೆಸ್ ಇದ್ದಾರೆ, ಜೆ ಡಿ ಎಸ್ದವರ. ಇದು ಆಗಬಾರದು. ಎಲ್ಲರೂ ಕೂಟಿ ಹೋರಾಟ ಮಾಡ್ರೆ ನಾವು ಯಶಸ್ವಿಯಲ್ಲಿ ಕಾಣಲಿಕ್ಕೆ ಸಾಧ್ಯ ಐತಿ. ನಾನು ವೈಯಕ್ತಿಕವಾಗಿ ಮಾತಾಡ್ತಿದ್ದೇನೆ, ನಾನು ಯಾರ್ದೂ ಇಲ್ಲ. ಅದಕ್ಕೆ ನಾವು ನಮ್ಮ ಸಮಾಜಕ್ಕೆ ನಮ್ಗೆ ಬೇಕಾಗುವಂಥ ಬೇಡಿಕೆಯನ್ನು ಕೊಡ್ಲಿಕ್ಕೆ, ನಾವು ಕೇಳಲಿಕ್ಕೆ ಯಾರ್ದು ತಂಟೆ ತಗೊಳ್ಳೋದಿಲ್ಲ ಮತ್ತು ಯಾರಿಗೆ ಅಂಜುವುದು ಕಾರಣದಿಲ್ಲ ನಾವು. ಅದಕ್ಕಾಗಿ ಇವತ್ತು ಅಜ್ಜಾರ್ ಬೈದರು, ನನಗೆ ಯಾಕೋ ಸ್ವಲ್ಪ ಮನಸ್ಸಿಗೆ ನೋವಾಯಿತು. ದೇಸಾಯರ್ದು ಅದು ಹೆಸರ ಕೆ ಎಲ್ ಎ ಸಂಸ್ಥೆ ಇರುವಟ್ಟಿಗೆ ಅವ್ರ ಹೆಸರು ಯಾಕೆ ತಗೋತೀವಿ ನಾವು ಅಂದ್ರೆ ಅವ್ರ ತ್ಯಾಗವನ್ನ ಮಾಡಿದಾರೆ ಸಮಾಜಕ್ಕೆ, ಇಡೀ ಆಸ್ತಿಯನ್ನು ಕೊಟ್ಟು ಇವತ್ತಿನ ದಿವಸ ಸಾವಿರಾರು ಕೋಟಿ ಏಷ್ಯಾ ಖಂಡದಲ್ಲಿಯೇ ಕೆ ಎಲ್ ಎ ಸಂಸ್ಥೆ ಪ್ರಥಮ ಸಂಸ್ಥೆ. ಯಾವಾಗ ಆಯ್ತದ? ಅವಾಗ ಆ ಹನ್ನೊಂದು ಮಹಾ ಮುನಿಗಳು ತ್ಯಾಗ ಮಾಡಿದ ಪ್ರತಿಫಲ ಇವತ್ತೈತಿ. ಅವಾಗ ಇತಿಹಾಸದಾಗ ನಮ್ಮ ಹೆಸರು ಹೋಗಲ್ಲೇ ಏನಾಗೋದೈತಿ? ಇವರು ಒಂದು ಪಂಚಮಸಾಲಿ ಹೋರಾಟಕ್ಕಾಗಿ ತಮ್ಮ ಅಧಿಕಾರವನ್ನ ಕಳ್ಕೊಂಡ್ರೆ ಅಂತ ಹೆಸರು ಬರ್ತೈತಿ, ಅದಕ್ಕೆ ಅಪಮಾನ ಯಾಕೆ ಕೆಟ್ಟ ಅನ್ಸ್ಕೋದೆ ಅನ್ಸತೈತಿ. ಅದಕ್ಕೆ ನಾ ಏನ್ ಮಾಡಿದೆ, ನಾವು ಎಲ್ಲಾರು ಸತ್ರ ಸಾಯವರ್ಯಾಕ ನಾಡ್ ಸೇಫ್ಟಿ ಇದ್ರೆ ಸಾಕು ಅಂತ ನಮ್ಮ ಎಮ್ ಎಲ್ ಎಗಳು ಮನಸ್ಸೈತೆ ಸರ್. ನಿಮ್ ಮುಂದೆ ಬರೋದ ಮಾತಾಡೋದಿಲ್ಲ, ನಾ ಒಬ್ಬ ಮಾತಾಡೋ ಏನಂತದ ಬರೋದು ಅಜರ್ ಒಟ್ಟ ಹೋರಾಟ ಮಾಡ್ತೇವೆ, ಹೊರಗೆ ಬಂದ ಅನ್ನೋದ ಅದು ಆಗಂಗಿಲ್ಲ. ಓಪ ಟೆಕ್ನಿಕಲ್ ಅಡ್ಸರಿ ಐತಿ. ಒಂದು ಋಣ ತೀರಿಸಬೇಕಾದಿದ್ದು ನಾವು ಒಂದು ಸಮಾಜದಲ್ಲಿ ಹುಟ್ಟಿದ್ರು ಯಾರೇ ಇಲ್ಲ, ಯಾರ ಸಮಾಜದಲ್ಲಿ ನಾವು ವೈರಿಗಳಲ್ಲ. ಒಂದು ಮತ್ತೊಂದು ಕಥೆ ಹೇಳ್ತೇನೆ ನಿಮಗೆ, ನಮ್ ಬಹಳ ಸಲ ಹೇಳಿದ್ದೇನೆ ಅಲ್ಲೆಲ್ಲ. ಒಬ್ಬ ಕುಡ್ಡ ಕಂದಿಲ್ ಹಿಡ್ಕೊಂಡು ಹೊಂಟಿದ್ದದ, ಅಂದ್ರೆ ನಿಮ್ ಕುಡ್ಡ ಕಂದಿಲ್ ಹಿಡ್ಕೊಂಡು ಊರಾನ ಮಂದಿ ಎಲ್ಲ ಅವಾಗ ಲೈಟ್ ಇಲ್ಲ ಇದ್ದು ಎಲ್ಲ, ಆ ಊರಾನ ಮಂದಿ ಎಲ್ಲ ಅವ್ನು ನಗ್ತಿತ್ತು ಅವ್ನು ನೋಡಿ, ಅಲೋ ಹುಚ್ಚು ಮಗನ ನೀನ ಕೊಟ್ಟಿದ್ದೀ ಕಂದಿಲ್ ಯಾಕೆ ಹಿಡ್ಕೊಂಡು ಹೊಂಟಿದಿ? ನನ್ನ ಸಲುವಾಗಿ ಕಂದಿಲಲ್ಲ, ನನಗ್ ಬಂದು ಯಾರೇ ಧಕ್ಕೆ ಬಡಿಬಾರ್ದು ಕತ್ಲ್ಯಾಗ ಅಂತ ಹೇಳಿ ನಾ ಕಂದಿಲ್ ಹಿಡ್ಕೊಂಡು. ಅದಕ್ಕ ನಾವು ಯಾರು ಬೇರೆ ಪಂಗಡಗಳಿಗೆ ವಿರೋಧ ಅಲ್ಲ, ನಮ್ಮನ್ನ ನಾವು ಶಕ್ತಿ ಮಾಡ್ಲಿಕ್ಕೆ ಈ ಹೋರಾಟ. ಲೀಗಲ್ ಅಡ್ವೈಸರ್ ಕರ್ಸ್ರಿ, ಒಂದು ಇತ್ಯರ್ಥ ಮಾಡ್ರಿ. ನಮ್ದು ಏನ್ ಅನ್ನೋದ ಮಾಡ್ಲಾಕ್ ಬರೋದು ನಾವು ಹೇಳ್ಬಿಡ್ಲ ಮಾಡ್ತೀವಿ, ಯಾಕೆ ಆಸೆ ಯಾಕೆ ತೋರಿಸ್ತೇವೆ? ಇದು ನಮ್ಮ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಇದು ಮಾಡ್ಲಿಕ್ಕೆ ಬರೋದಲ್ಲ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.